ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಜನನೇ ಬೇರೆ, ಈಗ ಆಳ್ದವರು ಬೇರೆ. ಮೋದಿಯ ಬೆಂಬಲಿಸುವಂಥ ಜನ ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ. ಆದರೆ ಅವರು ನಾವು ಮೋದಿಯವರಿಗೆ ಈಗ ಒಂದು ಕಟುವಾದ ಮಾತನ್ನು ಹೇಳಬೇಕಾಗ್ತದೆ. ಯಾವೆಲ್ಲ ಒಂದು ತನ್ನ ವೈಯಕ್ತಿಕ ಹಿತಾಸಕ್ತಿಗಾಗಿ, ತನ್ನ ವೈಯಕ್ತಿಕ ಪ್ರತಿಷ್ಠೆಗಾಗಿ ದೇಶವ ತತ್ವವನ್ನೇ ಬಲಿ ಕೊಡ್ತಾ ಇದ್ದಾರೆ. ಪ್ರದೇಶಗಳಲ್ಲಿ ತಾನು ವಿಶ್ವಮಾನ್ಯನಾಗಬೇಕು, ಹಾಗಾಗಬೇಕು ಅಂತ ಹೊರತು ಈಗ ನಿಮ್ಮ ಕಣ್ಣು ಮುಂದೆ ಇರುವಾಗನೇ ಎಷ್ಟು ಒಂದೊಂದು ರಾಜ್ಯದೊಳಗೆ ದ್ವೇಷ. ಗುಜರಾತು, ಉತ್ತರ ಪ್ರದೇಶ ಬಿಟ್ಟರೆ ಇಲ್ಲಿ ತಮಿಳುನಾಡು, ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶಗಳ ಬಗ್ಗೆ ಗಮನ ಇಲ್ಲ. ಇವತ್ತು ಬರಗಾಲ ಪರಿಸ್ಥಿತಿ ಆಗ್ತಾಯಿದೆ. ಬರಗಾಲದ ಕೊಡಬೇಕಾದಂಥ ನಿಧಿಯನ್ನು ಕೊಡದೆ ಅದು ಸುಪ್ರೀಂ ಕೋರ್ಟಿಗೆ ಹೋಗಿದೆ. ಇಂಥ ಒಂದು ಪರಿಸ್ಥಿತಿ, ಭೇದ ಭಾವ ಜನರೆಲ್ಲ ಒಟ್ಟಾಗಿ ತೆಗೆದುಕೊಡ್ಬೋದಾಗಿತ್ತು. ಯಾವುದೇ ಒಬ್ಬ ಲೀಡರ್ ಆಗಿದ್ರೆ ತನ್ನ ದೇಶದ ಪ್ರತಿಷ್ಠೆಗಿಂತ, ಜನತೆಯ ಕಲ್ಯಾಣಕ್ಕಿಂತ ಅವರಿಗೆ ವೈಯಕ್ತಿಕ ಪ್ರತಿಷ್ಠೆ, ಇನ್ನು ಮುಂದೆ ತನ್ನಂಥ ಪ್ರಧಾನಮಂತ್ರಿ ಯಾರೋ ಇಲ್ಲ ಅಂತ ಹೇಳಿಸ್ಕೊಳ್ಬೇಕಾದಂಥ ಇದಿದೆಯಲ್ಲ, ದೇಶಕ್ಕೆ ನಮಗೆ ಬಹಳ ನಿರಾಶೆ ಆಗಿದೆ. ಅವರ ಆಡಳಿತವನ್ನು ನಾವು ಸರ್ವತಾ ವೈಯಕ್ತಿಕವಾಗಿ ನಾವು ಸರ್ವತಾ ಒಪ್ಪುವುದಿಲ್ಲ, ಯಾವ ಆದರ್ಶನೂ ಕಾಣೋದಿಲ್ಲ. ಬೇಕಾ ದುರುದ್ದೇಶ ಈ ಧರ್ಮ ದ್ವೇಷ. ಕಾಂಗ್ರೆಸ್ ರಾಜೀವ್ ಗಾಂಧಿ ಕಾಲಕ್ಕೆ ರಾಮ ಮಂದಿರವನ್ನು ಬಾಗಿಲನ್ನು ತೆಗೆದು ಅಲ್ಲಿ ಮಸೀದಿಯ ಬಾಗಿಲು ತೆಗೆದವರು ಅಲ್ಲಿ ರಾಮಮೂರ್ತಿಯನ್ನು ಪೂಜಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ರಾಜೀವ್ ಗಾಂಧಿ. ಅದನ್ನೇ ನೆನಪು ಮಾಡಿಕೊಂಡು ಅವರು ಈ ರಾಮ ಮಂದಿರ ಕಟ್ಟರು. ಇವರು ದೇಶಕ್ಕೆ ಮಾಡಿದವರು. ರಾಷ್ಟ್ರಪತಿ ಭವನವನ್ನು ಉದ್ಘಾಟನೆ ಮಾಡೋಕ್ಕೆ ರಾಷ್ಟ್ರಪತಿಗೆ ಆಮಂತ್ರಣ ಇಲ್ಲ. ಎಂಥ ಅಹಂಕಾರ ಇರ್ಬೋದು. ರಾಷ್ಟ್ರಪತಿ ಭವನ ಈ ರೀತಿಯಲ್ಲಿ ಏನಾಗಲಿ, ಅವಳು ಅಶಕ್ತರು, ಮುರ್ಮು ಹಿಂದುಳಿದ ಅಶುಭ ಜಾತಿಗಳು ಸೇರಿದವರು ಅಂತ ಇದು ಯಾರು ನಂಬಲಿಕ್ಕೆ ಸಾಧ್ಯ ಇದೆಯೋ? ರಾಷ್ಟ್ರಪತಿ ಭವನದ ಉದ್ಘಾಟನೆಗೆ ರಾಷ್ಟ್ರಪತಿಗೆ ಆಮಂತ್ರಣ ಇಲ್ಲ. ಇವತ್ತು ಚುನಾವಣಾ ಆಯೋಗದ ನೇಮಕ ಆಗಿರುವ ಸುಪ್ರೀಂ ಕೋರ್ಟ್ನ ಜಡ್ಜಿಗೆ ಅವಕಾಶ ಇಲ್ಲ. ಇವತ್ತು ಕೂಡ ಆಮೇಲೆ ಸುಪ್ರೀಂ ಕೋರ್ಟ್ ಜಡ್ಜ್ ನೇಮಿಸೋದೇ ಆಗ್ಬೋದು. ಮೂರು ಮೂರು ಸಲ ಅವರ ವಿರುದ್ಧವಾಗಿ ಎಲೆಕ್ಷನ್ ಬಾಂಡ್ ಪರಿ ಜಗತ್ತಿಗೆ ಅತ್ಯಂತ ಭ್ರಷ್ಟವಾದ ಹಗರಣ, ಅದನ್ನು ತೆಗೆದು ತೋರಿಸಿದ್ರು. SBI supreme court ಆಜ್ಞೆ ಆದಮೇಲೆ ಹೊರಡಿಸಿದ್ರು. ಇದಕ್ಕಿಂತ ಬೃಹತ್ ಭ್ರಷ್ಟಾಚಾರ ಮತ್ತು ಎಲ್ಲೂ ಇಲ್ಲ. ಬೇರೆಯವರ ಭ್ರಷ್ಟಾಚಾರವನ್ನು ಹೇಳೋದಕ್ಕಿಂತ ತಾವೇನು ಮಾಡ್ತಿದ್ದೇವೆ, ತಮ್ಮ ಕಾಲಬುಡದಲ್ಲಿ ಏನಿದೆ ಎಂಬುದನ್ನು ನನಗೆ ಅನಿಸಿದ್ದು, ಅವರಿಗೆ ದೇಶಕ್ಕಿಂತ, ದೇಶದ ಜನಕ್ಕಿಂತ ವೈಯಕ್ತಿಕ ಪ್ರತಿಷ್ಠೆ ಹೆಚ್ಚಾಗಿ ತನ್ನಂಥ ಪ್ರಧಾನಮಂತ್ರಿ ಈ ಜಗತ್ತಿನಲ್ಲಿ ಇಲ್ಲ ಅಂತ ಅನಿಸ್ಕೊಳ್ಳಬೇಕಾದಂಥ ಈ ಅಹಂಭಾವದಿಂದ ಅವರು ಆದರ್ಶವನ್ನು, ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಅದು ಬಹಳ ದುರ್ದೈವದ ಸಂಗತಿ. ನಾವು ಇಂದಿನ ಆಶಾಕಿರಣ ನೋಡಿದ್ರೆ ಆ ದುಡ್ಡಿನ ಈ ಚುನಾವಣಾ ಬಾಂಡಿಂದ ಕೋಟಿ ಕೋಟಿ ದುಡ್ಡಿನ ಆಮಿಷ ಒಡ್ಡಿ ಅವರೇ ಬಂದರು ಬರಬಹುದು.
ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಜನ ಜಾಗೃತರಾಗಬೇಕು. ಅದನ್ನು ಹೇಳಿದಾಗೆ ಜನಕ್ಕೆ ತಕ್ಕ ಸರ್ಕಾರ, ಜನ ಎಲ್ಲಿಯವರೆಗೆ ಪ್ರಜ್ಞಾವಂತರಾಗೋದಿಲ್ವೋ ಅವರು ಅಲ್ಲಿಯವರೆಗೆ ಸರಿಯಾದ ಸರ್ಕಾರ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಂದಿರಾ ಗಾಂಧಿ ಎಮರ್ಜೆನ್ಸಿಯು ಕೂಡ ಅಧಿಕಾರ ತಹಕ್ಕಾಗಿ ತನ್ನ ಹತ್ರ ಸರ್ವಾಧಿಕಾರವನ್ನು ವಹಿಸ್ಕೊಳ್ಬೇಕಂತೆ ಮಾಡಿದ್ದು. ಹಾಗೆ ಇವತ್ತು ಎಮರ್ಜೆನ್ಸಿ ಹೆಸರಿಲ್ಲದೆ ಇನ್ನೊಂದು ರೀತಿ ಎಮರ್ಜೆನ್ಸಿ ಮೋದಿ ಮಾಡ್ತಾ ಇದ್ದಾರೆ ಅಷ್ಟೇ. ವಿದ್ಯಾವಂತರಾದರೂ ಕೂಡ ಜನ ಪ್ರಜ್ಞಾವಂತರಾಗಲಿಲ್ಲ. ಇನ್ನೂ ಕೂಡ ಜನಕ್ಕೆ ಬಡತನ ಇದ್ದರೂ ಕೂಡ ಈ ದೇವರು ಧರ್ಮದ ಹೆಸರಿನಲ್ಲಿ ಅವರು ಶರಣ ಮೋಸ ಹೋಗಿದ್ದಾರೆ. ಅವರು ಆ ಕಡೆಗೆ ಒಲವಿದ್ದಾರೆ. ನನಗಿನ್ನೂ ಕೂಡ ಭರವಸೆ ಇಲ್ಲ, ಅವರೇ ಬರ್ಬೋದು ಅನ್ನಿಸ್ತಿದೆ. ನಾನು ಬಯಸದೇ ಇದ್ದರೂ ಕೂಡ ಪರಿಸ್ಥಿತಿ ಜನ ಪ್ರಜ್ಞಾವಂತ ಆಗದೇ ಇದ್ದರಿಂದ, ದೇವರು ಧರ್ಮ ಜಾತಿ ಮತಗಳ ಇಂದ ಒಡೆದು ಹೋದ್ರಿಂದ, ದುಡ್ಡಿಗೆ ಮೋಸ ಹೋಗಿ ಪುನಃ ಮತ್ತು ಅಧಿಕಾರಕ್ಕೆ ಬಂದರೂ ಬರ್ಬೋದು. ಇದು ದೊಡ್ಡ ವ್ಯಥೆಯ ಕಥೆ, ದೇಶಕ್ಕೆ ದೊಡ್ಡ ತೊಂದರೆ ಅಂತ ನನಗನ್ನಿಸ್ತಿದೆ.